ಅತಿ ಪ್ರಮುಖ ಬ್ರ್ಯಾಂಡ್ ಆದ. ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಿಮಗೆ ಇಲ್ಲಿ ಅಯೋಧ್ಯೆಯಲ್ಲಿ ಎಲ್ಲಿ ಒಳ್ಳೆಯ ಉತ್ತಮವಾದ ಊಟ ಸಿಗುತ್ತೆ ಹಾಗೂ ಅಯೋಧ್ಯೆಯಲ್ಲಿನ ವಿಶೇಷವಾದ ತಿಂಡಿ ತಿನಿಸುಗಳನ್ನು ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇಲ್ಲಿ ಯಾವುದೇ ರೀತಿಯ ದುಬಾರಿ ವೆಚ್ಚಗಳಿಲ್ಲ. ಕಡಿಮೆ ಬಜೆಟ್ನಲ್ಲೇ ನೀವು ಬಂದು ಇಲ್ಲಿ ಉಳ್ಕೊಂಡು ಊಟ ತಿಂಡಿ ಎಲ್ಲ ಮಾಡಿಕೊಂಡು ದೇವರ ದರ್ಶನವನ್ನು, ಅಂದರೆ ರಾಮಲಲ್ಲಾನ ದರ್ಶನವನ್ನು ಮಾಡಿಕೊಂಡು Ayodhya Rama ಮಂದಿರವನ್ನು ಕಣ್ತುಂಬಿಕೊಂಡು, ಅಷ್ಟೇ ಅಲ್ಲದೆ ಅಯೋಧ್ಯೆಯಲ್ಲಿನ ಸುಮಾರು 3000ಕ್ಕೂ ಹೆಚ್ಚು ಅನೇಕ ದೇವಸ್ಥಾನಗಳಲ್ಲಿ ಪ್ರಮುಖವಾದ ಕೆಲವೊಂದು ದೇವಸ್ಥಾನಗಳನ್ನು ನೀವು ಭೇಟಿ ಮಾಡಿ ನೀವು ಹೋಗ್ಬೋದು. ಕನ್ನಡಿಗರೆಲ್ಲರೂ ಒಮ್ಮೆ ಅಯೋಧ್ಯೆಗೆ ಭೇಟಿ ಕೊಡಿ. ಇಲ್ಲಿ ಎಲ್ಲ ಕಡೆನೂ ಬರೀ ತರಕಾರಿ ಊಟಗಳಷ್ಟೇ ಸಿಗ್ತವೆ. ತಿಂಡಿ ತಿನಿಸುಗಳು ಸಹ ಕೇವಲ ತರಕಾರಿ ಊಟಗಳು, ತರಕಾರಿ ತಿಂಡಿ ತಿನಿಸುಗಳು. ನಿಮಗೆ 5 ಕಿಲೋಮೀಟರ್ ವ್ಯಾಪ್ತಿಯ ನಂತರ ನಿಮಗೆ ನಾನ್ ವೆಜ್ ಸಿಗಬಹುದು. ಹಾಗಂತ ಗುಟ್ಕಾ ಪ್ರಿಯರೇನು ಬೇಜಾರು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನಿಮಗೆ ಬೇಕಾದಂಥ ಎಲ್ಲ ರೀತಿಯ ಗುಟ್ಕಾಗಳು, ಅಂತೆಯೇ ವಿಮಲ್ ಗುಟ್ಕಾ ಸಹ ಸಿಗುತ್ತೆ.
खाली मोमो करने के।
ನೋಡಿ, ಇದು ಮೋಮೋ ರೋಲ್, ತುಂಬ ಚೆನ್ನಾಗಿರ್ತದೆ.
ಕೇವಲ 20 ರೂಪಾಯಿಗೆ.
ನೋಡಿ, ಇದು ಗಬ್ಬರ್ ಪಕೋಡಿ ಭಂಡಾರ್ ಅಂತ. ಇಲ್ಲಿ ವಿಶೇಷವಾದ ಪಕೋಡ ಸಿಗುತ್ತೆ.
ಇಲ್ಲಿ ಪನೀರ್ ಪಕೋಡ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು Ram ಕಿ ಪೈಡಿಯ ಪಕ್ಕದಲ್ಲಿದೆ. ಇದು ಶ್ರೀರಾಮ್ ಹಾಸ್ಪಿಟಲ್ನ ಎದುರುಗಡೆ ಇರುವ ಪ್ರೇಮ್ ವೆಜ್ ಪರಾಟ.
वेज कबाब बना रहे हैं सर, चने मसूर दाल सोयाबीन का मिक्स।
खटाई और पुदीना की चटनी है।
ಈ ಕಡೆ ಸಾಸಿವೆಯನ್ನ ಹೆಚ್ಚಾಗಿ ಬೆಳೀತಾರೆ. ಆದ್ದರಿಂದ ಇಲ್ಲಿ ಪ್ರತಿಯೊಂದು ಅಂಗಡಿಯಲ್ಲೂ ಶುದ್ಧವಾದ ಸಾಸಿವೆ ಎಣ್ಣೆಯನ್ನೇ ಬಳಸ್ತಾರೆ. ಇದು ತುಂಬಾ ಆರೋಗ್ಯಕ್ಕೆ ಉತ್ತಮವಾದದ್ದು ಹಾಗೂ ದೇಹವನ್ನ ಉಷ್ಣ ರೂಪದಲ್ಲಿ ಇಡ್ತದೆ. ಈ ತುಂಬಾ ಚಳಿಯ ವಾತಾವರಣದಲ್ಲಿ ಬಿಸಿ ಬಿಸಿ ಪರೋಟ ಹಾಗೂ ಸ್ವಲ್ಪ ಖಾರ ಇದ್ದಂತ ಈ ಕೆಂಪು ಚಟ್ನಿ ಹಾಗೂ ಈ ಹುಳಿ ಹಾಗೂ ಹಸಿಮೆಣಸಿನ ಚಟ್ನಿ ಈರುಳ್ಳಿಯೊಂದಿಗೆ ಸವಿಯುವುದಂದ್ರೆ ತುಂಬಾ ಚೆನ್ನಾಗಿರ್ತದೆ. ಇಲ್ಲಿಯ ಬೆಲೆನೂ ಸಹ ತುಂಬಾ ಕಡಿಮೆ ಇದೆ. 2 ಪರೋಟ ಕೊಡ್ತಾರೆ ಮತ್ತು ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಒಂದಿಗೆ ಕೇವಲ 25 ರೂಪಾಯಿಗೆ.
ಕೇವಲ 25 ರೂಪಾಯಿಯಲ್ಲಿ ವೆಜ್ ಫ್ರೈಡ್ ರೈಸ್.
भाई साहब, कैसा है राइस?
नंबर 1 बढ़िया।
आप कहाँ से साहब?
हैदराबाद।
हैदराबाद से, हमारे साउथ से।
हाँ।
कितने लोग आए आप?
5 लोग।
ಹಾಗೆಯೇ ಇಲ್ಲಿ ಕರ್ಮಲ್ಕಾಯಿ, ಅನಾನಸ್ಸು ಹಾಗೂ ಪೇರಲ ಹಣ್ಣು ಸಹ ಸಿಗುತ್ತೆ.
ಇಲ್ಲಿ ತುಂಬಾ ಸ್ಪೆಷಲ್ ಆಗಿ ಒಂದು ಟೀ ಮಾಡ್ತಾರೆ, ಬನ್ನಿ ನೋಡೋಣ.
ಇದು ರಾಜು ಟೀ ಶಾಪ್, ಶ್ರೀರಾಮ್ ಹಾಸ್ಪಿಟಲ್ನ ಎದುರುಗಡೆ ಇದೆ.
ಉತ್ತರ ಪ್ರದೇಶದ ಒಂದು ತುಂಬಾ ವಿಶೇಷವಾದ ಟೀ ಮಾಡುವ ವಿಧಾನ. ಇದನ್ನ ಈ ಕೆಂಡದ ಮೇಲೆ ಬೇಯಿಸ್ತಾರೆ. ನೋಡಿ, ಇಲ್ಲಿ ಟೀಯನ್ನ ಒಂದು ಮಡಕೆಯ ಕಪ್ನಲ್ಲಿ ಕೊಡ್ತಾರೆ. ನನಗೆ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ಇದರಿಂದ ಇನ್ನೊಬ್ಬರಿಗೆ ಒಂದು ಜೀವನಕ್ಕೊಂದು ಮಾರ್ಗ ಸಿಗ್ತದೆ. ಈ ಪ್ಲಾಸ್ಟಿಕ್ ಲೋಟಗಳನ್ನ ಬಳಸೋದಕ್ಕಿಂತ ಇಂತಹ ಲೋಟಗಳನ್ನ ಉಪಯೋಗಿಸಿದ್ರೆ ಈ ಪರಿಸರಕ್ಕೂ ತುಂಬಾ ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಮಡಕೆಯಲ್ಲಿ ಕುಡಿಯುವ ಟೀ ಮಜಾನೇ ಬೇರೆ ಸರ್.
ಇಲ್ಲಿ ಬ್ರೆಡ್ ಪಕೋಡ ಹಾಗೂ ಜಿಲೇಬಿ ತುಂಬ ಫೇಮಸ್ಸು. ಇದು ಮಸಾಲಾ ಪಾಪಡಿ ಹಾಗೂ ಲಿಟ್ಟಿ ಚೌಕ.
भाई साहब, इसका नाम क्या है?
लिट्टी चोखा।
लिट्टी चोखा। हाँ हाँ, ठीक है, ठीक है, ठीक है, खाली। Yes yes.
ಇಲ್ಲಿ ಅವಲಕ್ಕಿ, ಕಡಲೆ, ಶೇಂಗಾ ಮುಂತಾದವುಗಳನ್ನು ಬಿಸಿ ಉಸುಕಿನಲ್ಲಿ ಹುರಿದು ಕೊಡ್ತಾರೆ. ಹಾಗೆಯೇ ನಮ್ಮ ಮಸಾಲೆ ದೋಸೆ ಸಹ ಸಿಗುತ್ತೆ. ಹಾಗೆಯೇ ಇಲ್ಲಿ ಸಿಗುವಂಥ ವಿಶೇಷವಾದ ಮೊಳಕೆ ಕಾಳುಗಳ ಮಿಕ್ಸರ್ ಅಂತೂ ತುಂಬ ಚೆನ್ನಾಗಿರುತ್ತೆ.
ಅವರೆಕಾಳು, ಮೊಳಕೆ ಹೆಸರು ಕಾಳು, ಮೊಳಕೆಯ ಮೆಂತೆ ಕಾಳು, ನೆನೆಸಿದ ಶೇಂಗಾ, ಅದರೊಟ್ಟಿಗೆ ಲಿಂಬು, ಇವೆಲ್ಲಗಳನ್ನು ಸೇರಿಸಿ ಪ್ರೋಟೀನ್ ಯುಕ್ತ ಒಂದು ಮಸಾಲ ಮೊಳಕೆ ಕಾಳುಗಳ ಮಿಕ್ಸರನ್ನು ಕೊಡ್ತಾ ಇದ್ದಾರೆ. ವ್ಯಕ್ತಿ ಇವರಿಗೆ ಮಾತು ಬರೋದಿಲ್ಲ ಹಾಗೂ ಕಿವಿಯೂ ಕೇಳೋದಿಲ್ಲ. ಇವರು ಸಹ ಈ ಪರಿಸ್ಥಿತಿಯಲ್ಲೂ ಸಹ ತಾವು ಸ್ವಾಭಿಮಾನದಿಂದ ದುಡಿದು ತಿನ್ನಬೇಕೆಂಬ ಹಂಬಲದಿಂದ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಕೊಬ್ಬರಿ ಬೇಕಾದರೂ ಸಿಗುತ್ತೆ ಇಲ್ಲಿ.
ಪವಿತ್ರ ಅಯೋಧ್ಯೆಯಲ್ಲಿ ನನಗೆ ಕನ್ನಡಿಗರೊಬ್ಬರು ಸಿಕ್ಕರು, ತುಂಬ ಖುಷಿ ಆಯ್ತು ನನಗೆ. ನಾನು ಕನ್ನಡ ಮಾತಾಡ್ತಾ ಇರೋದನ್ನ ನೋಡಿಕೊಂಡು ಅವರಾಗಿ ಹುಡ್ಕೊಂಡು ಬಂದು ನೀವು ಕನ್ನಡಿಗರ ಅಂತಂದ್ರು. ನನಗೆ ಊಟ ಮಾಡಿದಷ್ಟು ಸಂತೋಷ ಆಗ್ಬಿಡ್ತು. ಅವರನ್ನ ಮಾತಾಡ್ಸ್ಕೊಂಡು ಬರೋಣ ಬನ್ನಿ.
ನನ್ನ ಹೆಸರು ರಂಗರಾವ್ ದೇಸಾಯಿ ಕಾಡ್ಲೂರ್ ಅಂತ, ಮೂಲತಃ ರಾಯಚೂರು. ಬಾಷ್ ಜೈಪುರ್ ಘಟಕದ ಒಂದು ವಿಭಾಗದ ಮುಖ್ಯಸ್ಥ ನಾನು.
ಹಾಂ ಸರ್.
15-20 ನಿಮಿಷಗಳಲ್ಲಿ ನನಗೆ ರಾಮನ ದರ್ಶನ ಆಯಿತು. ವಿಶೇಷವಾಗಿ ಏನು ಹೇಳಬೇಕು ಅಂದರೆ, ಅಲ್ಲಿ ದರ್ಶನ ಮಾಡೋಂಥ ಪ್ರತಿಯೊಬ್ಬರ ಕಣ್ಣಲ್ಲೂ ಆನಂದ ಬಾಷ್ಪ, ಪ್ರತಿಯೊಬ್ಬರು ಅಳ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಈ ಥರ ದರ್ಶನ ಮಾಡಿ ಜನರ ಕಣ್ಣಲ್ಲಿ ಆನಂದ ಬಾಷ್ಪ ಕಂಡದ್ದು ನನ್ನ ಜೀವನದಲ್ಲಿ ಮೊದಲನೇ ಬಾರಿ. ನಮ್ಮ RAIKAR SIR ಅವರು ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಇಲ್ಲಿ ಯಾವ ಹೋಟೆಲ್ ಇದೆ, ಬಜೆಟ್ ಹೋಟೆಲ್ಸು, ಊಟ ಎಲ್ಲಿ ಸಿಗುತ್ತೆ, ಸೊ ಇಷ್ಟೆಲ್ಲ ಮಾಹಿತಿ ಕಲೆಕ್ಟ್ ಮಾಡೋದಲ್ಲದೆ ಇಲ್ಲಿ ಇವ್ರದ್ದು ಇದೊಂದು ಸೇವೆ ಜನರಿಗೆ ಮುಟ್ಲಿ, ಅನೇಕ ಜನರಿಗೆ ಇದರಿಂದ ಲಾಭ ಪಡ್ಕೊಳ್ಳಿ ಅಂತೇಳಿ ನಾನು ಆಶಿಸ್ತೇನೆ. ಜೈ ಶ್ರೀರಾಮ್ ಅಂತ ಹೇಳ್ತೇನೆ.
ಇದು ಇಲ್ಲಿನ ಬಾದಾಮ್ ಕೇಸರಿ ಕಡಾಯಿ ಮಿಲ್ಕ್. ನಿಮಗೆ ಶುಗರ್ಲೆಸ್ ಬೇಕಾದರೂ ಸಿಗುತ್ತೆ. ಹಾಗೆಯೇ ಗಜ್ಜರಿ ಹಲ್ವಾ ಹಾಗೂ ರಬಡಿ ತುಂಬ ಫೇಮಸ್ಸು.
ನೋಡಿ, ಇಲ್ಲಿ ayodhya ನಗರಿಯ ಸರಯೂ ನದಿಯ Ram ಕಿ ಪೈಡಿಯ ಪಕ್ಕದಲ್ಲಿರುವ ಈ ಬೋರ್ಡ್ನ ಪಕ್ಕದಲ್ಲಿ ನಿಮಗೆ ಉತ್ತಮವಾದ ಊಟ ಸಿಗುವಂಥ ಸ್ಥಳಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ನೋಡಿ, ಬೋಲ್ ಬಮ್ ಭೋಜನಾಲಯ ಅಂತ ಇದೆ. ನಿಮ್ಗೆ ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ, ಬೋಲ್ ಬಮ್ ಭೋಜನಾಲಯ. ಅದರ ಪಕ್ಕದಲ್ಲಿನೇ ಗಬ್ಬರ್ ಪಕೋಡ ಸೆಂಟರ್ ಅಂತ ಇದೆ. ಆ ಗಬ್ಬರ್ ಪಕೋಡ ಶಾಪ್ನ ಪಕ್ಕದಲ್ಲಿಯೇ ಮತ್ತೊಂದು ಶಾಪ್ ಇದೆ. ಅಲ್ಲಿ ನಿಮಗಿಷ್ಟವಾದ ಎಲ್ಲ ತರಹದ ಗುಟ್ಕಾಗಳನ್ನು ಸಹ ಪಡಿಬೋದು.
बोर्ड दिखा के अंदर तक जाइए, गर्म पानी मिलेगा, एक दो बाल्टी ले जाइए।
4 ರೊಟ್ಟಿ ಹಾಗೂ ಪಲ್ಯ ಅನ್ನ ಇದರ ಬೆಲೆ ಕೇವಲ 100 ರೂಪಾಯಿ.
ನೋಡಿ, ರಾಜಶ್ರೀ ಗೋಲ್ಡ್ ಅಂತ ಕ್ಯಾಶ್ ಅಂತ ಸಿಗುತ್ತೆ ನೋಡಿ. ಇಲ್ಲಿ ಉತ್ತರ ಪ್ರದೇಶದ ಜನ ಕ್ಯಾಶ್ ತಿಂತಾರೆ. ಹಾಗೆ ಗೋಮ್ತಿ ಅಂತ ಇದೆ, ರಾಜಶ್ರೀ ಅಂತ ಇದೆ, ನಮ್ಮ ಅತಿ ಪ್ರಮುಖ ಬ್ರ್ಯಾಂಡ್ ಆದ ವಿಮಲ್ ಇದೆ, ಕಮಲಾ ಪಸಂದ್ ಇದೆ. ಅದಾದ ನಂತರ ಇನ್ನೊಂದು ವಿಶೇಷವಾದ ಸಿಗ್ನೇಚರ್ ಬ್ರ್ಯಾಂಡಿನ ಗುಟ್ಕಾ ಇದೆ, ರಜನಿಗಂಧ ಎನ್ನುವಂಥ ಬ್ರ್ಯಾಂಡ್ ಸಹ ಇದೆ.